ನಮ್ಮ ಅಂಗೈಯಲ್ಲೇ ಆರೋಗ್ಯ ಎನ್ನುವಂತೆ ನಾವು ಮನೆಯಲ್ಲೇ ತಯಾರಿಸಬಹುದಾದ ಮನೆಮದ್ದುಗಳನ್ನೀಗ ನೋಡುವ. ಬಿಕ್ಕಳಿಕೆ ಹುರುಳಿ ಕಷಾಯ ಸೇವಿಸಿ. ಕಫ ಶುಂಠಿ ಕಷಾಯ ಸೇವಿಸಿ. ಹೊಟ್ಟೆಯಲ್ಲಿ ಹುಳರಾದರೆ ಬಾಳೆದಿಂಡಿನ ಪಲ್ಯ ಸೇವಿಸಿ. ಬಿಳಿ ಕೂದಲೇ ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕಿ. ಮರೆವು ಬರುವುದು ನಿತ್ಯ ಸೇವಿಸಿ ಜೇನುತುಪ್ಪ. ಕೋಪ ಬರುವುದೇ ಕಾಳುಮೆಣಸು ಸೇವಿಸಿ. ಮೂಲವ್ಯಾಧಿಯೇ ನಿತ್ಯ ಸೇವಿಸಿ ಎಳ್ಳು. ಮುಪ್ಪು ಬೇಡವೇ ಗರಿಕೆ ರಸ ಸೇವಿಸಿ. ನಿಶಕ್ತಿಯೇ ದೇಶಿ ಹಾಲಿನ ತುಪ್ಪವನ್ನು ಸೇವಿಸಿ. ಇರುಳುಗಣ್ಣು ಇದೆಯೇ ತುಳಸಿ ರಸ ಕಣ್ಣಿಗೆ ಹಾಕಿ. ಕುಳ್ಳಗಿರುವರೆ ನಿತ್ಯ ಸೇವಿಸಿ ನಿಂಬೆಹಣ್ಣು. ತೆಳ್ಳಗಿರುವರೆ ನಿತ್ಯ ಸೇವಿಸಿ ಸೀತಾಫಲ. ತೆಳ್ಳಗಾಗಬೇಕೇ ನಿತ್ಯ ಸೇವಿಸಿ ಬಿಸಿ ನೀರು. ಹಸಿವಿಲ್ಲವೇ ನಿತ್ಯ ಸೇವಿಸಿ ಓಂಕಾಳು. ತುಂಬ ಹಸಿವೆಯೇ ಸೇವಿಸಿ ಹಸಿ ಶೇಂಗಾ. ಬಾಯಾರಿಕೆಯೇ ಸೇವಿಸಿ ತುಳಸಿ. ಬಾಯಾರಿಕೆ ಇಲ್ಲವೇ ಸೇವಿಸಿ ಬೆಲ್ಲ. ಸಕ್ಕರೆ ಕಾಯಿಲೆಯೇ ಬಿಡಿ ಸಕ್ಕರೆ ಸೇವಿಸಿ ರಾಗಿ. ರಕ್ತಹೀನತೆಯೇ ನಿತ್ಯ ಸೇವಿಸಿ ಪಾಲಕ್ ಸೊಪ್ಪು. ತಲೆ ಸುತ್ತುವುದೇ ಬೆಳ್ಳುಳ್ಳಿ ಕಷಾಯ ಸೇವಿಸಿ. ಬಂಜೆತನವೇ ಔದುಂಬರ ಚಕ್ಕೆ ಕಷಾಯ ಸೇವಿಸಿ. ಸ್ವಪ್ನದೋಷವೇ ತುಳಸಿ ಕಷಾಯ ಸೇವಿಸಿ. ಅಲರ್ಜಿ ಇದೆಯೇ ಅಮೃತ ಬಳ್ಳಿ ಕಷಾಯವನ್ನು ಸೇವಿಸಿ. ಹೃದಯ ದೌರ್ಬಲ್ಯವೇ ಸೋರೆಕಾಯಿ ರಸ ಸೇವಿಸಿ. ರಕ್ತದೋಷವೇ ಕೇಸರಿ ಹಾಲು ಸೇವಿಸಿ. ದುರ್ಗಂಧವೇ ಹೆಸರು ಹಿಟ್ಟು ಸ್ನಾನ ಮಾಡಿ. ಕೋಳಿ ಜ್ವರವೇ ತುಳಸಿ ಅಮೃತ ಬಳ್ಳಿ ಕಷಾಯ ಸೇವಿಸಿ. ಕಾಲಲ್ಲಿ ಆಣಿ ಇದೆಯೇ ಉತ್ತರಾಣಿ ಸೊಪ್ಪು ಕಟ್ಟಿರಿ. ಮೊಣಕಾಲು ನೋವು ನಿತ್ಯ ಮಾಡಿ ವಜ್ರಾಸನ. ಸಂಕಟ ಆಗುವುದೇ ಎಳನೀರು ಸೇವಿಸಿ. ಮಗು ಹಾಸಿಗೆಯಲ್ಲಿ ಮೂತ್ರ ಮಾಡುವುದೇ ನಿತ್ಯ ಕೊಡಿ ಜೇನುತುಪ್ಪ. ಜಲಶುದ್ಧಿ ಮಾಡಬೇಕೆ ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ತುಳಸಿ ಎಲೆ ಹಾಕಿ. ವಾಂತಿಯಾಗುವುದೇ ಎಳನೀರು ಜೇನುತುಪ್ಪ ಸೇವಿಸಿ. ಭೇದಿ ತುಂಬ ಆಗುವುದೇ ಅನ್ನ ಮಜ್ಜಿಗೆ ಊಟ ಮಾಡಿ. ಹಲ್ಲು ಸಡಿಲವೇ ದಾಳಿಂಬೆ ಸಿಪ್ಪೆಯನ್ನು ಕಷಾಯ ಸೇವಿಸಿ. ಕಾಮಾಲೆ ರೋಗವೇ ನಿತ್ಯ ಮೊಸರು ಸೇವಿಸಿ. ಉಗುರು ಸುತ್ತಿದೆಯೇ ನಿಂಬೆಹಣ್ಣಿನ ಒಳಗೆ ಬೆರಳು ಇಡಿ. ಎದೆ ಹಾಲಿನ ಕೊರತೆ ನಿತ್ಯ ಸೇವಿಸಿ ಎಳ್ಳು. ಎಲುಬುಗಳ ನೋವೇ ನಿತ್ಯ ಸೇವಿಸಿ ಮೆಂತ್ಯ ಬೆಳ್ಳುಳ್ಳಿ. ತುಟಿ ಸೀಳಿದೆಯೇ ಹಾಲಿನ ಕೆನೆಯನ್ನು ಹಚ್ಚಿರಿ. ಪಿತ್ತ ಆಗಿದೆಯೇ ಚಹಾವನ್ನು ಬಿಟ್ಟು ಬಿಡಿ. ಉಷ್ಣವೇ ಕಾಫಿ ಬಿಟ್ಟು ಬಿಡಿ. ಚಂಚಲವೇ ನಾಸಿಕದಲ್ಲಿ ದೇಸಿ ತುಪ್ಪ ಹಾಕಿ. ಬಹುಮೂತ್ರವೇ ದಾಲ್ಚಿನ್ನಿ ಕಷಾಯ ಸೇವಿಸಿ. ಮೂತ್ರ ತಡೆಗೆ ಜೀರಿಗೆ ಕಷಾಯ ಸೇವಿಸಿ. ಆಯಾಸವೇ ಅಭ್ಯಂಗ ಸ್ನಾನ ಮಾಡಿ. ಇಮ್ಮಡಿ ಸೀಳುವುದೇ ಔಡಲ ಎಣ್ಣೆ ಸುಣ್ಣ ಕಲಸಿ ಲೇಪಿಸಿ. ನಿಮಗೆ ನೀವೇ ವೈದ್ಯರಾಗಿ ವೈದ್ಯರಾಗಿ ತಾಳ್ಮೆಯಿಂದ ಯೋಚಿಸಿ ಕಾಯಿಲೆಗೆ ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳಿ.